ನಮಸ್ಕಾರ. ನಮ್ಮ ಹೇಮಂತ್ ಕುಮಾರ್ ಅಂತ ನಮ್ಮಲ್ಲಿ ನಿರ್ಮಾಪಕರಾಗಿದ್ದಾರೆ. ಅವರು ಕಳೆದ ಎರಡು ಮೂರು ವರ್ಷಗಳಿಂದ ಲಾಸ್ಟು ಪೀರಿಯಡಲ್ಲಿ ನಾನು ವೈಸ್ ಪ್ರೆಸಿಡೆಂಟ್ ಆಗಿದ್ದೆ. ಆ ಟೈಮಲ್ಲೂ ಒಂದು ಲೆಟ್ರ್ ಕೊಟ್ಟಿದ್ದರು. ಒಬ್ಬ ಹೀ ಒಬ್ಬಳು ಹೀರೋಯಿನ್ ಬಂದು ನಮಗೆ ಎಲ್ಲ ಹಂತದಲ್ಲಿ ಮುಗಿಯೋ ಹಂತದಲ್ಲಿದೆ, ಅದಕ್ಕೆ ಬಂದು ಸಹಕಾರ ಪಬ್ಲಿಸಿಟಿ ಕೊಡ್ತಾಯಿಲ್ಲ, ಲಾಸ್ಟ್ ಶೂಟಿಂಗ್ ಬಂದಿಲ್ಲ ಅಂತ ಹೇಳಿದರು. ಅದಕ್ಕೂ ಲಾಸ್ಟ್ ಟೈಮ್ ನಾವು ಬಂದು ಎರಡು ದಿನ ಶೂಟಿಂಗ್ ಮುಗಿಸ್ಬಿಡಮ್ಮ ಅಂತ ಹೇಳಿದ್ವಿ. ಆಯ್ತಂತ ಒಪ್ಕೊಂಡು ಹೋದರು. ಮತ್ತೆ ಈ ವರ್ಷ ಪಬ್ಲಿಸ್ ಪಬ್ಲಿಸಿಟಿಗೆ ಬರ್ತಾಯಿಲ್ಲ ಅಂತೇಳಿ ಇವರು ಎರಡು ಮೂರು ಸಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರವಾಗಿ ನಾವು ಆ ಅಮ್ಮನಿಗೆ ಲೆಟ್ರ್ ಮುಖಾಂತರ ತಿಳಿಸಿದ್ವಿ, ಫೋನ್ ಕಾಲ್ ಮಾಡ್ತಾಯಿದ್ವಿ, ನಮಗೆ ರಿಸೀವ್ ಮಾಡ್ತಾಯಿಲ್ಲ ಅವರು. ಹಾಗಾಗಿ ಇವರು ಪೊಲೀಸ್ ಸ್ಟೇಷನ್ಗೂ ಹೋಗಿದ್ದಾರೆ, ಇವ್ರ ಮೇಲೆ ಕಂಪ್ಲೇಂಟೇನೂ ಆಗಿದೆ. ನಾವು ಹೇಳಿದ್ವಿ ಅಮ್ಮನಿಗೆ, ನಮ್ಮಲ್ಲೇ ಒಂದು ಕಮಿಟಿ ಮಾಡಿದ್ವಿ ಇಲ್ಲಿ ನಮ್ಮ ಆಯೋಗದಿಂದ ನಾವು ಇಲ್ಲೊಂದು ಕಮಿಟಿ ಮಾಡಿಕೊಂಡು ಪೋಸ್ಟ್ ಕಮಿಟಿ ಅಂತ ಮಾಡಿದ್ವಿ. ನಮ್ಮಲ್ಲೇ ಇದೆ, ಫಿಲ್ಮ್ ಚೇಂಬರಲ್ಲೇ ಇದೆ. ನಾವೇ ಇಲ್ಲಿ ಇತ್ಯರ್ಥ ಮಾಡ್ಕೋಬೋದಮ್ಮ ಬನ್ನಿ ಅಂತ ಕರೆದ್ವಿ. ಆದರೂ ಸ್ಟೇಷನಲ್ಲಿ ಹೋಗಿ ಕೇಸ್ಗಳು ನಡೀತಾಯಿದೆ. ಈಗ ಒಬ್ಬ ನಿರ್ಮಾಪಕರಿಗೆ ಒಬ್ಬರು ಆರ್ಟಿಸ್ಟ್ ಈ ಥರ ತೊಂದರೆ ಕೊಡ್ತಾಯಿದ್ದಾರೆ ಅಂದರೆ ತೆಗೆದು ಅವ್ರಿಗೆ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗೋದು, ಈಗ ವಿಚಾರಣೆ ಮಾಡೋದು ಇವೆಲ್ಲ ನಡೀತಾ ಇದ್ವಿ. ಅಮ್ಮ ಬಂದು ಇಲ್ಲೇ ಇತ್ಯರ್ಥ ಮಾಡ್ಕೋಬೋದಾಗಿತ್ತು, ಯಾಕೋ ಬರ್ತಾಯಿಲ್ಲ. ನಾವು ಇಷ್ಟೆಲ್ಲ ನಮ್ಮ ಆಫೀಸ್ ಬೇರೆಸೆಲ್ಲ ಚರ್ಚೆ ಮಾಡಿಬಿಟ್ಟು ಒಂದು ನಿರ್ಧಾರ ತಗೊಳ್ತೀವಿ, ಯಾವ ರೀತಿ ಅಮ್ಮನ ಮೇಲೆ ಮುಂದಕ್ಕೆ ಕ್ರಮ ತಗೊಳ್ಳೋದು, ಸ್ಟೇಷನಲ್ಲಿ ಇದೆ, ಕೋರ್ಟಲ್ಲಿ ಹೋಗಿದೆ ಇವ್ರದ್ದು, ಅದು ಏನಾಗುತ್ತೆ ನೋಡಿಕೊಂಡು ಅದು ತೀರ್ಮಾನ ಮಾಡ್ತೀವಿ ಸರ್.
ಸರ್ ಸರ್ ಬೇರೆ ಪ್ರಮೋಷನ್ ಆ್ಯಕ್ಟಿವಿಟೀಸ್ ಹೋಗ್ತಿದ್ದಾರೆ. ಸಿನಿಮಾ ನೀವು ನೀವು ಫೋನ್ ಮಾಡಿದರೆ, ಈಗಲೂ ಫೋನ್ ಮಾಡಿದ್ರಿ, ರೆಸ್ಪಾಂಡ್ ಮಾಡಿಲ್ಲ ಅಂದರೆ ಮುಂದಿನ ಕ್ರಮ ಏನು ತಗೋತೀರಿ?
ಸರ್ ಅದೇ ನಾನು ಚರ್ಚೆ ಮಾಡ್ತೀನಿ, ನಮ್ಮ ಆಫೀಸ್ ಬೇರ್ಗಳದ್ದು ಚರ್ಚೆ ಮಾಡಿಬಿಟ್ಟು ಏನು ಮಾಡಬೇಕನ್ನೋದು ನಿರ್ಣಯ ಮಾಡಿ ನಾವು ಮೀಡಿಯಾ ಕರೆದು ತ ಅವ್ರ ಎದುರಿಗೆ ಹೇಳ್ತೀವಿ. ಇವ್ರನ್ನ ಹೇಮಂತ್ ಕುಮಾರ್ ಅವ್ರನ್ನೂ ಕರೆಸ್ತೀವಿ, ಯಾರ್ದು ತಪ್ಪಿದೆಯೋ ನೋಡೋಣ, ತೀರ್ಮಾನ ತಗೊಳ್ತೀವಿ ಸರ್.
ಸರಿ
Thank you sir.
ತೀರ್ಮಾನ ಆಗದೇ ಇದ್ದರೆ ನಾವೇನು ಮಾಡೋಕ್ಕಾಗೋದೇ.
ಸರ್, ನೀವು ಹೇಳಿ.
ಅಲ್ಲ, ನಮ್ಮ ಅಧ್ಯಕ್ಷ ಹೇಳಿದ್ರೆ ಅಷ್ಟೇ. ಅಧ್ಯಕ್ಷರು ಏನು ಹೇಳ್ತಾರೆ ಹಂಗೆ ನಾವು.
ಸರ್, ಈಗ ಅಧ್ಯಕ್ಷರು ಏನಂತಾರೆ, ಅವರು ಸಿನಿಮಾ ಪ್ರಮೋಷನ್ಗಳಿಗೆ ಬರ್ತಿಲ್ಲ ಅಮೋಲ್ ಅವರು ಅಂತ.
ಅಲ್ಲ, ಅಧ್ಯಕ್ಷರು ಏನು ಡಿಸೈಡ್ ಮಾಡ್ತಾರೆ, ಅವ್ರ ಅಧ್ಯಕ್ಷ ಮೂರು ಸಲ ಲೆಟರ್ ಮಾಡಿದ್ದಾರೆ, ಅದು ಕೂಡ ರೆಸ್ಪಾನ್ಸ್ ಮಾಡಿಲ್ಲ. ಅಧ್ಯಕ್ಷರು ಇವಾಗ ಎಲ್ಲರೂ ಇವಾಗಲೂ ಫೋನ್ ಮಾಡಿದ್ದಾರೆ. ಒಂದು ಚೇಂಬರ್ಗೆ ಒಂದು ಗೌರವ ಕೊಡಬೇಕು, ಯಾಕಂದರೆ ಹಲವಾರು ವರ್ಷದಿಂದ ಎಷ್ಟೋ ಇತಿಹಾಸ ಇದೆ. ದೊಡ್ಡ ದೊಡ್ಡ ಕಲಾವಿದರು, ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಎಷ್ಟು ಗೌರವ ಕೊಡ್ತಾರೆ ಚೇಂಬರ್ಗೆ. ಅದನ್ನ ಉಳಿಸ್ಕೊಳ್ಳಿ, ಅಧ್ಯಕ್ಷರಿಗೆ ಒಂದು ಗೌರವ ಕೊಡಿ. ಅದು- ಅದೊಂದು ನಾನು ಅಷ್ಟೇ ರಿಕ್ವೆಸ್ಟ್ ಆಗಿ ಕೇಳೋದು. ಯಾರು ದೊಡ್ಡವರಲ್ಲ, ಚೇಂಬರನ್ನು ದೊಡ್ಡದು ಅಷ್ಟೇ.
Okay.
Thank you sir.
Okay.